ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಮಾಸಣಗಿ ಮತ್ತು ಕೆರೋಡಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಇದೇ ವೇಳೆ ರೈತರಿಗೆ ಡ್ರೋನ್ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಏನಾದರೂ ಸಣ್ಣ ಪುಟ್ಟ ತೊಂದರೆ ನಮ್ಮಿಂದ. ಭಾರತವನ್ನು ಅಭಿವೃದ್ಧಿ ಹೊಂದಿದ ನಮ್ಮ ಪರಂಪರೆಯನ್ನು.
ದೂರದರ್ಶನದೊಂದಿಗೆ ಫಲಾನುಭವಿ ನಾಗರತ್ನ, ತಮ್ಮ ಪತಿಯ ಮರಣದ ನಂತರ ಜೀವ ವಿಮೆ ಹಣ ಬ್ಯಾಂಕ್ ಖಾತೆಗೆ ಜಮೆಯಾಗಿದ್ದು, ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಆಮೇಲೆಲ್ಲ ಯೂನಿಯನ್ ಬ್ಯಾಂಕಿಗೆ ಹೋಗಿ ಕೇಳಿದ್ರೆ ನಮ್ಗೆ ಹಿಂಗಂತ ಮಾಹಿತಿ ಹೇಳಿದ್ರಿ. ಮತ್ತು ಅದರಿಂದ ಮತ್ತು ಬಸವರಾಜ್ ಸರ್, ಆಮೇಲೆ ಹರೀಶ್ ಸರ್ ಅವರೆಲ್ಲ ನಮಗೆಲ್ಲ ಇದು ಮಾಡಿಕೊಟ್ರು. ಆಮೇಲೆ ಅದಾಗಿಂದ ನಮ್ಗೆ 2 ಲಕ್ಷ ರೂಪಾಯಿ ಇದಾಯ್ತು ರೀ. ಅದು ನಮ್ಗೆ ಅದರಿಂದ ಭಾಳ ಸಹಾಯ ಆಗೈತೆ ರೀ. ನಮಗೆ ಭಾಳ ತೊಂದರೆ ಆಗಿತ್ತು, ಅದರಿಂದ ನಾವು ಉಪಯೋಗ ಮಾಡ್ಕೊಂಡೇವೆ.
ಮತ್ತೋರ್ವ ಫಲಾನುಭವಿ ನಾಗರಾಜ್, ಆಯುಷ್ಮಾನ್ ಯೋಜನೆಯಡಿ ತಮ್ಮ ತಾಯಿಗೆ ಹೃದಯ ಸಂಬಂಧಿ ಕಾಯಿಲೆಗೆ ಉಚಿತವಾಗಿ ಚಿಕಿತ್ಸೆ ದೊರೆತಿದೆ ಎಂದರು.
ಕರ್ಕೊಂಡೋಗಿದ್ವಿ. ಆಮೇಲೆ ನಮ್ಮ ಕಡೆಗೆ ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಏನೂ ಇದ್ದಿಲ್ಲ, BPL card ಒಂದಿತ್ತು. BPL ಕಾರ್ಡ್ನಿಂದ ನಮಗೆ ಆಯುಷ್ಮಾನ್ ಆರೋಗ್ಯ ಕೇಂದ್ರದಿಂದ 2 ಲಕ್ಷ ರೂಪಾಯಿ ಅಗ್ರಿಮೆಂಟ್ ಇದನ್ನು ಮಾಡಿಕೊಂಡು ತೊಗೊಂಡ್ರು. ನಮಗೆ ಅನುಕೂಲ ಆಯಿತು. ಆಯುಷ್ಮಾನ್ ಕಾರ್ಡ್ನಿಂದನೇ ನಮಗೆ ಅನುಕೂಲ ಆಯಿತು.
ರುದ್ರಪ್ಪ ಬನ್ನಿಹಟ್ಟಿ, ಕೇಂದ್ರ ಸರ್ಕಾರದ ಕಿಸಾನ್ ಯೋಜನೆಯಡಿ ರೈತರಿಗೆ ಸಹಾಯಧನ ದೊರೆಯುತ್ತಿರುವುದರಿಂದ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚು ಸಹಕಾರಿಯಾಗಿದೆ ಎಂದು ಹೇಳಿದರು.
ಬರುತ್ತೆ. ಅದನ್ನು ಕೃಷಿ ಚಟುವಟಿಕೆಗೆ ನಾವು ಉಪಯೋಗಿಸುವಂಥ ಸರ್. ಅದರಿಂದ ನಮಗೆ ಕಿಸಾನ್ ಯೋಜನೆ ಉಪಯೋಗ ಆಗಿದೆ ಸರ್. ಬೀಜ ಗೊಬ್ಬರ ಅದರಿಂದ ನಾವು ಉಪಯೋಗ ಆಗುತ್ತೆ ಸರ್. ಸರ್ಕಾರಕ್ಕೆ ಧನ್ಯವಾದ.